ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ತಾಲೂಕು ಪೋಶೆಟ್ಟಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶ್ರೀನಿವಾಸ ಸಾಗರ ಅಂಥೇಳಿ ಒಂದು ಡ್ಯಾಮ್ ಇದೆ. ಡ್ಯಾಮ್ ಅಂತಂದರೆ ಶ್ರೀನಿವಾಸ ಸಾಗರ ಕೆರೆ ಅಂತ ಕರೀತಾರೆ ಎಲ್ಲ. ತುಂಬ ಚೆನ್ನಾಗೈತೆ, ಕೆರೆ ತುಂಬಿಬಿಟ್ಟೈತೆ. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು 2 ತಿಂಗಳಿಂದ ಮಳೆ ಇಲ್ಲ, ಆದರೂ ಕೂಡ ಈ ಶ್ರೀನಿವಾಸ ಸಾಗರ ಡ್ಯಾಮು ಕೋಡಿ ಹೋಗ್ತೈತೆ. ಈ ಕೋಡಿ ಹೋಗ್ತಾ ಇರೋ ಜೊತೆಗೆ ಇಲ್ಲೇ ಈ ಡ್ಯಾಮ್ ಪಕ್ಕದಲ್ಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಪ್ರತಿದಿನವೂ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಈ ರಜಾ ದಿನಗಳಲ್ಲಿ ಬೆಂಗಳೂರಿಂದ ಕೂಡ ಈ ಶ್ರೀನಿವಾಸ ಸಾಗರ ಡ್ಯಾಮ್ಗೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ಹಂಗೆ ಈ ಕೆರೆಯಲ್ಲಿ ನೀರು ಇರ್ತಾವಲ್ಲ, ತುಂಬ ಆನಂದವಾಗಿ ನೋಡ್ತಾರೆ. ಈ ಆನಂದವಾಗಿ ನೋಡ್ತಾ ಇರ್ತಕ್ಕಂಥ ಜಾಗವನ್ನು ಇವತ್ತು ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದೀನಿ. ನೋಡ್ರಿ, ಈ ಶ್ರೀನಿವಾಸ ಸಾಗರ ಡ್ಯಾಮ್ ಮೇಲೆ ಜಕ್ಕಲಮಡುಗು ಡ್ಯಾಮ್ ಅಂತ ಐತೆ. ಜಕ್ಕಲಮಡುಗು ಡ್ಯಾಮು ವಿಶೇಷವನ್ನು ಕೂಡ ಈ ನೆಕ್ಸ್ಟ್ ವಿಡಿಯೋಲ್ಲಿ ತೋರಿಸ್ತೀನಿ. ಈ ಜಕ್ಕಲಮಡುಗು ಡ್ಯಾಮ್ ಕೆಳಗಡೆ ಶ್ರೀನಿವಾಸ ಸಾಗರ ಡ್ಯಾಮ್ ಐತೆ. ಜಕ್ಕಲಮಡುಗು ಡ್ಯಾಮ್ ತುಂಬಿ ಈ ಶ್ರೀನಿವಾಸ ಸಾಗರಕ್ಕೆ ನೀರು ಬರಬೇಕು. ಚಿಕ್ಕಬಳ್ಳಾಪುರ ಆಗಲಿ ಮತ್ತು ದೊಡ್ಡಬಳ್ಳಾಪುರ ಆಗಲಿ, ಎರಡು ತಾಲೂಕಿನಲ್ಲಿ ಕೂಡ ಮಳೆ, ಎರಡು ಗ್ರಾಮಾಂತರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಳೆ ಇಲ್ಲ. ಇಲ್ಲದೇ ಇದ್ದರೂ ಕೂಡ ಈ ಶ್ರೀನಿವಾಸ ಸಾಗರ ಡ್ಯಾಮ್ ಮಾತ್ರ ತುಂಬಿ ಕೋಡಿ ಹೋಗ್ತೈತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ನೀರು KC valley ನೀರು ಬಿಡ್ತಾರೆ. ಈ ಚಿಕ್ಕಬಳ್ಳಾಪುರ ಜಿಲ್ಲೆ ವ್ಯಾಪ್ತಿಯೆಲ್ಲ ಎಲ್ಲ ಕೆರೆಗಳಿಗೆ KC valley ನೀರು ತುಂಬಿಸ್ತಾರೆ. ಆ KC valley ನೀರು ಸೇರಿ ಈ ಶ್ರೀನಿವಾಸ ಸಾಗರ ಡ್ಯಾಮು ಕೋಡಿ ಹೋಗ್ತೈತೆ. ಇತ್ತ ಕಡೆ ಮಳೆ ಬಿದ್ದಿಲ್ಲ 2 ತಿಂಗಳಿಂದ, ಆದರೂ ಕೂಡ ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು ಕೂಡ ಇಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನ ಪಡಿತಾರೆ. ಈ ಎಲ್ಲರಿಗೂ ದೂರ ದೂರದಿಂದ ಬರೋರಿಗೆ ಎಲ್ಲರಿಗೂ ಕೂಡ ಈ ಡ್ಯಾಮನ್ನು ಪರಿಚಯ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗೈತೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಫಾರ್ವರ್ಡ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ನೋಡಿರಿ, ಶ್ರೀನಿವಾಸ ಸಾಗರ ಡ್ಯಾಮು ಮತ್ತು ದೇವಸ್ಥಾನದ ಅವರು, ನಾನು ವೀಡಿಯೋ ಮಾಡೋಕ್ಕೆ ಹೋದರೆ ದೇವಸ್ಥಾನದವರು ಇಲ್ಲ ಮೂಲ ದೇವರು ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತಂದರು. ಸಂದರ್ಭ ಬಂದಾಗ ಅದನ್ನು ಕೂಡ ವೀಡಿಯೋ ಮಾಡಬೇಕು ಅಂತ ಮಾಡಲು ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಜಕ್ಕಲಮಡುಗು ಕೆಳಗಡೆ ಶ್ರೀನಿವಾಸ ಸಾಗರ ಅಂತ ಡ್ಯಾಮ್ ಬರುತ್ತೆ. ಈ ಶ್ರೀನಿವಾಸ ಸಾಗರ ಡ್ಯಾಮು ಕೋಡಿ ಹೋಗ್ತಾ ಇರೋದು ನೋಡಿ, ಫಾಲ್ಸ್ ಇದ್ದಂಗೆ ಐತೆ. ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದಿರೋ, ಶ್ರೀನಿವಾಸ ಸಾಗರ ದೇವಸ್ಥಾನಕ್ಕೆ ಬಂದಿರೋ ಭಕ್ತಾದಿಗಳು ಎಲ್ಲ ಸ್ನಾನ ಮಾಡ್ಕೊಂಡು ದೇವರ ದರ್ಶನಕ್ಕೆ ಹೋಗ್ತಾರೆ.
ನೀರು ನೀರು ಹರಿತಾ ಇರೋದು.
ನೀರು ಬರ್ತಾ ಇರೋದು ಗೊತ್ತಾಗಿಲ್ಲ, ಜಾಗಿಕ ಅಂತ.
ಹಾಂ, ಯೂಟ್ಯೂಬ್ ಚಾನಲ್.
ಅಲ್ಲೇ ಬಂದಾಗ ಜಾಸ್ತಿ ಬರ್ತದೆ, ಅಲ್ಲೇ ಬರ್ತೈತಲ್ಲ ಅವಾಗ ಜಾಸ್ತಿ ಬರ್ತವೆ, ಈ ಕಡೆ ಕಮ್ಮಿ ಆಗುತ್ತೆ.
ಇದು ಹೆಬ್ಬಾಳದ ನೀರು ಮತ್ತೆ ಮಳೆ ನೀರು ಎರಡೂ ಸೇರ್ತಾವಂತೆ.
ಮಳೆ ನೀರಲ್ಲ, ಹೆಬ್ಬಾಳ ನೀರೇ ಬಿಟ್ಟಿರೋದಲ್ಲ,
ಇದು ಮಳೆ ನೀರೆಲ್ಲ ಹೆಬ್ಬಾಳದ ನೀರು ಅಂತ ಕೆಲವರು ಹೇಳ್ತಾವ್ರೆ.
ಹೆಬ್ಬಾಳ ನೀರೇ ಇದು.
ಇದೆಲ್ಲ ಹೆಬ್ಬಾಳದ ನೀರು, ಹೆಬ್ಬಾಳದಿಂದ ಕಾಲುವೆ ಇದು ಪೈಪ್ಲೈನ್ ಮುಖಾಂತರ ಬರ್ತಕ್ಕಂಥ ನೀರಂತ ಹೇಳ್ತಾ ಇದ್ದಾರೆ.
ಅಲರ್ಜಿ ಆಗೋದಿಲ್ಲ ಅಷ್ಟೇ ಬೆಳೆಗೆ. ಬಿಟ್ರೆ ಇಲ್ಲ, ಬಿಟ್ರೆ ನೀರೇ ಇದು.
ನಮಗೆ ಪಕ್ಕಾ ಕನ್ಫರ್ಮ್ ಆಗಿಲ್ಲ, ನಾವಂತೂ ಮಳೆ ನೀರಂತ ಅನ್ಕೊಂಡಿದೀವಿ. ಇಲ್ಲಿ ನಮಗೆ ದೊಡ್ಡಬಳ್ಳಾಪುರದವ್ರು ಸೇರಿದ್ರು, ಮಾತನಾಡಿಸ್ದೆ. ಏನಣ್ಣ, ಏನು ನೋಡಕ್ಕೆ ಬಂದಿದ್ದೀರಾ?
ಶ್ರೀನಿವಾಸ ಸಾಗರ ಅನ್ನೋದು ನೋಡಕ್
ಶ್ರೀನಿವಾಸ ಸಾಗರ ನೋಡಕ್ ಬಂದಿದ್ದೀರಿ ಸಾ.
ಹೆಂಗೈತೆ ಶ್ರೀನಿವಾಸ ಸಾಗರ?
ಡ್ಯಾಮ್ ಏನೋ ಚೆನ್ನಾಗಿದೆ, ಮಳೆ ಇಲ್ಲ, ಈ ಕಡೆ ಮಳೆ ಇಲ್ಲ.
ಮತ್ತೆ ನೀರು ಇಷ್ಟು ಬರ್ತಾವೆ?
ನೀರು ಯಾವ್ದು ಯಾವ ನೀರೋ ಗೊತ್ತಿಲ್ಲ.
ಯಾವ ನೀರು ಬಿಟ್ಟವ್ರೋ ಗೊತ್ತಿಲ್ಲ.
ಹಾಂ
ಜಕ್ಕಲ್ ನೀರೇ ಬಿಟ್ಟವ್ರ ಇಲ್ಲ
ಹಾಂ
ಇಲ್ಲ, ಹೆಬ್ಬಾಳ ಕೆರೆ ನೀರೇ ಬಿಟ್ಟವ್ರು ಗೊತ್ತಿಲ್ಲ.
ಹೆಬ್ಬಾಳ ಕೆರೆ ನೀರೇ ಬಿಟ್ಟವ್ರ ಗೊತ್ತಿಲ್ಲ.
ಹಾಂ.
ನೀರಂತೂ ಬತ್ತೈತೆ.
ನೋಡ್ರಿ, ಆನಂದವನ್ನವ್ರು ಹೇಳ್ದಂಗೆ ಈ ಕಡೆ ಮಳೆ ಬಿದ್ದಿಲ್ಲ, ಅಲ್ಲಿಗೇನು ನೀರು ಕೋಡಿ ಹೋಗ್ತಾ ಐತೆ ಶ್ರೀನಿವಾಸ ಸಾಗರ ಡ್ಯಾಮು.
ಹಾ ಹಾ
ಇದಕ್ಕೂ ಕಾರಣ ಯಾರು ಅನ್ನೋದನ್ನು ನೀವು ಕಾಮೆಂಟ್ ರೂಪದಲ್ಲಿ ತಿಳಿಸ್ಬೇಕು. ಈ ಕಡೆ ಅಂತೂ ಮಳೆ ಬಿದ್ದಿಲ್ಲ, ಮಳೆ ಬಿದ್ದು ಡ್ಯಾಮಲ್ಲಿ ನೀರು ಹೋಗ್ತಾವೆ.
ಹಾ ಅದು ಡ್ಯಾಮಲ್ಲಿ ನೀರು ಹೋಗ್ತಾ ಇದ್ದಾವೆ.
ಕೆಲವ್ರು ಏನು ಹೇಳ್ತಾರೆ, ಹೆಬ್ಬಾಳದ ನೀರು ಬಿಡ್ತಾವ್ರೆ ಅಂತ ಕೆಲವರು ಹೇಳ್ತಾವ್ರೆ.
ನಮ್ಮ ಅನಿಸಿಕೆ ಹೆಬ್ಬಾಳದ ನೀರೇ ಅನ್ಕೊಂತೀವಿ.
ಅವರ ಅಭಿಪ್ರಾಯ. ಆದ್ರೂ ನಾವು ಸ್ವಲ್ಪ ಮೇಲ್ಗಡೆ ದೊಡ್ಡಬಳ್ಳಾಪುರ ಜಕ್ಕಲಮುಂಡಪುರವನ್ನೇ ನಾವು ಇರೋದು ದೊಡ್ಡಬಳ್ಳಾಪುರದವರು. ಶ್ರೀನಿವಾಸ ಸಾಗರ ಮಾತ್ರ ವಿಪರೀತ ನೀರು ಹರಿತಾವೆ.
ಪ್ರವಾಸಿಗರ ತಾಣ ಜಾಸ್ತಿ ಇಲ್ಲಿ.
ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಇದು ಶ್ರೀನಿವಾಸ ಸಾಗರ ಡ್ಯಾಮು 1889ರಲ್ಲಿ ಇದನ್ನು ನಿರ್ಮಾಣ ಮಾಡಿರೋದು ಸರ್ವೇಪಲ್ಲಿ ವಿಶ್ವೇಶ್ವರಯ್ಯನವರು. ಇದು ನೋಡ್ರಿ, ಇದು ಕೋಡಿ ಹೋಗೋ ಜಾಗ. ಅದು ಕೋಡಿ ಹೋಗ್ತೈತೆ, ಈಗ ನೀರು ತುಂಬೈತೆ. ಅಲ್ಲೇ ದೇವಸ್ಥಾನನೂ ಡೆವಲಪ್ಮೆಂಟ್ ಮಾಡಿದ್ದಾರೆ ಈ ನಿರ್ವಾಹಕರು. ತುಂಬ ಚೆನ್ನಾಗೈತೆ ಡ್ಯಾಮು. ನೀವು ಕೂಡ ಯಾವಾಗನ ಬಂದರೆ ಈ ಡ್ಯಾಮನ್ನು ವೀಕ್ಷಣೆ ಮಾಡ್ಬೋದು. ಸುತ್ತು ಬೆಟ್ಟಗಳೇ ಇರೋದು ನೋಡ್ರಿ, ಸುತ್ತು ಬೆಟ್ಟ ಐತೆ. ಸುತ್ತು ಬೆಟ್ಟದ ಸಾಲಿನಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಶ್ರೀನಿವಾಸ ಸಾಗರ ಡ್ಯಾಮು ಇದು. ಕೆಲವರು ಶ್ರೀನಿವಾಸ ಸಾಗರ ಕೆರೆ ಅಂತ ಕರೀತಾರೆ. ಯಾತಕ್ಕಂತಂದರೆ ಇದರ ಮೇಲ್ಗಡೆ ಜಕ್ಕಲಮಡುಗು ಡ್ಯಾಮ್ ಐತೆ. ಜಕ್ಕಲಮಡುಗು ಡ್ಯಾಮು ಬಿಟ್ಟರೆ, ಜಕ್ಕಲಮಡುಗು ತುಂಬಿದ್ರೆ ಈ ಡ್ಯಾಮು ತುಂಬುತ್ತೆ. ಬಟ್ ಜಕ್ಕಲಮಡುಗು ಡ್ಯಾಮಲ್ಲಿ ನೀರೈತೆ, ಬಟ್ ಇನ್ನೂ ತುಂಬಿಲ್ಲ. ಇದಕ್ಕೆ ಕೆಲವರು ಹೇಳೋ ಪ್ರಕಾರ ಹೆಬ್ಬಾಳದ ನೀರು ಈ ಕೆರೆಗೆ ಸೇರ್ತಾವಂತೆ, ಈ ಕೆರೆಗೆ ಬಿಡ್ತಾವ್ರಂತ ಹೇಳ್ತಾ ಇದ್ದಾರೆ. ಆದರೆ ಅದು ಎಷ್ಟು ಮಟ್ಟಕ್ಕೆ ಸತ್ಯನೋ ನನಗೆ ಗೊತ್ತಿಲ್ಲ. ಅವ್ರು ಹೇಳೋ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಕೋಡಿ ಹೋಗ್ತಾ ಇರೋದು. ಈ ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಮಂಚೇನಹಳ್ಳಿ ಇತ್ತ ಕಡೆ ಈ ಸಾರಿ ಮಳೆನೇ ಬಿದ್ದಿಲ್ಲ. ಆದ್ರೂ ಇದು ಕೆರೆ ಕೋಡಿ ಹೋಗ್ತೈತೆ ಅಂತಂದರೆ ಇದು ಹೆಬ್ಬಾಳದ ನೀರೇ ಅನ್ನೋದು ಕೆಲವರು ಹೇಳೋ ಮಾತು. ನೋಡ್ರಿ, ತುಂಬ ಶ್ರೀನಿವಾಸ ಸಾಗರ ಡ್ಯಾಮ್ ತುಂಬಿ ಹರಿತಾ ಐತೆ. ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ SUVARNA PANCHAYATHI ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಕೋರ್ತಾ ಇದ್ದೀನಿ. ತುಂಬ ಧನ್ಯವಾದಗಳು.